ಎಲ್ಲರಿಗೂ ನನ್ನ ನಮಸ್ಕಾರ. ಕಳೆದ ಒಂದು ತಿಂಗಳಿಂದ ಸತತವಾಗಿ ರಂಜಾನ್ ಹಬ್ಬದ ಪ್ರಯುಕ್ತ ಒಂದು ಉಪವಾಸದ ವ್ರತವನ್ನ ಏರ್ಪಡಿಸಿರ್ತಕ್ಕಂಥವ್ರು, ಆ ವ್ರತದಲ್ಲಿ ಪಾಲ್ಗೊಂಡಿರ್ತಕ್ಕಂಥವ್ರು ಸಹಸ್ರಾರು ಜನ. ಅವರೆಲ್ಲರಿಗೂ ಕೂಡ ಮೂವತ್ತೊಂದು ಅಥವಾ ಒಂದನೇ ತಾರೀಕು ರಂಜಾನ್ ಹಬ್ಬ ಬರ್ತಾ ಇದೆ. ಅಲ್ಲಿವರೆಗೂ ಕೂಡ ಹಬ್ಬದ ಹೆಸರಿನಲ್ಲಿ, ದೇವರ ಹೆಸರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಸಂದರ್ಭನೂ ಕೂಡ ಇದೆ. ಇವತ್ತು ಈ ವ್ರತವನ್ನ ಕಟ್ಟುನಿಟ್ಟಾಗಿ ಆಚರಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಲ್ಲಾರ ಆಶೀರ್ವಾದ ಇರ್ತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ನಾನು ಮುಂಬರತಕ್ಕಂಥ ರಂಜಾನ್ ಹಬ್ಬಕ್ಕೆ ಶುಭಾಶಯವನ್ನ ನಾನು ಕೋರೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಎಲ್ಲ ಮುಸ್ಲಿಂ ಬಾಂಧವರು ಮತ್ತು ಹಿಂದೂಗಳು ಎಲ್ಲರೂ ಕೂಡ ಸೇರಿ ಇವತ್ತು ಇಫ್ತಿಯಾರ್ ಪ ಕೂಟವನ್ನು ಕೂಡ ಇವತ್ತು ಏರ್ಪಡಿಸಿದ್ದೇವೆ. ಅದು ಎಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ. ಸೌಹಾರ್ದವಾಗಿ ಅತ್ಯಂತ ಪ್ರೀತಿಯಿಂದ ಇವತ್ತು ನಾವೆಲ್ಲರೂ ಕೂಡ ರಂಜಾನ್ ಹಬ್ಬದಲ್ಲಿ ಪಾಲ್ಗೊಳ್ಳತಕ್ಕಂಥ ಅವಕಾಶ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಮುಂದೆ ಬರ್ತಕ್ಕಂಥ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳೋಕ್ಕೆ ನನಗೆ ಅತ್ಯಂತ ಸಂತೋಷ ಅನ್ನಿಸ್ತದೆ. ಎಲ್ರಿಗೂ ನಮಸ್ಕಾರ.
ಭಾಗದ ಶಾಸಕರು, ನಮ್ಮ ನಾಯಕರು, ನಮ್ಮ ಹಿರಿಯರು, ಮಾಜಿ ಈ ರಾಜ್ಯದ ಮಂತ್ರಿಗಳಾದಂತಹ ಮೊನ್ನೆ ಟಿ ಬಿ ಜಯಚಂದ್ರ ಸಾಹೇಬ್ರವರಿಂದ ಅವ್ರ ಕಡೆಯಿಂದ ಒಂದು ಇಫ್ತಾರ್ ಕೂಟವನ್ನು ಇಡೀ ನಮ್ಮ ಸಮಾಜಕ್ಕೆ ಇವತ್ತು ಏರ್ಪಾಟ ಏರ್ಪಡಿಸಲಾಗಿದೆ. ಇದ್ರ ಜೊತೆಯಲ್ಲಿ ಇದು ವಿಶೇಷವಾಗಿ ಬರೀ ಮುಸ್ಲಿಂ ಜನಾಂಗಕ್ಕೆ ಮಾತ್ರ ಅಲ್ಲ, ಇಡೀ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರುಗಳಿಗೆ ಇವತ್ತು ಎಲ್ಲ ಒಂದು ಗೆಟ್ ಟುಗೆದರ್ ಆಗಿ ಇವತ್ತು ರಂಜಾನ್ ಹಬ್ಬ ಆಚರಣೆ ಮಾಡೋಣ ಅಂತ ಒಂದು ಆ ನಿಟ್ಟಿನಲ್ಲಿ ನಮ್ಮ ಸಾಹೇಬ್ರ ಡೈರೆಕ್ಷನ್ ಮುಖಾಂತರ ನಾವು ಇವತ್ತು ಏರ್ಪಾಡು ಮಾಡಿದ್ದೀವಿ. ಇದು ವಿಶೇಷತೆ ರಂಜಾನ್ ಹಬ್ಬ ಪ್ರಯುಕ್ತ ಇದು ಎಲ್ಲರಿಗೂ ಒಳ್ಳೇದು, ಬೆಳೆ ಮಳೆ ಸೌಹಾರ್ದತೆಯಿಂದ ಎಲ್ಲರೂ ಒಗ್ಗೂಡಿ ಬಾಳೋಣ ಅಂತಕ್ಕಂಥ ಒಂದು ಒಂದು ಇದು ಮಾತು ಇವತ್ತು ಈ ರಂಜಾನ್ ಇಂದ ಒಂದು ವಿಶೇಷತೆ ಅಂತ ಹೇಳ್ತಾ ನಾನು ಎಲ್ಲರಿಗೂ ವಂದಿಸ್ತಾ ಉಗಾದಿ ಹಾಗೂ ರಂಜಾನ್ ಹಬ್ಬದ ನಾನು ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ತೆ. ಈ ದಿವಸ ಈ ರಾಜ್ಯದ ಹಿರಿಯ ರಾಜಕಾರಣಿಗಳು, ಮಾಜಿ ಮಂತ್ರಿಗಳು ಡಾಕ್ಟರ್ ಟಿ ಟಿ ಬಿ ಜಯಚಂದ್ರ ಸಾಹೇಬರು ಎಲ್ಲ ಮುಸ್ಲಿಂ ಬಾಂಧವರಿಗೆ ಇಫ್ತಿಯಾರ್ ಕೂಟ ಇಟ್ಕೊಂಡಿದ್ದಾರೆ. ಎಲ್ಲರೂ ಸೇರಿ ಮುಸ್ಲಿಂ ಬಾಂಧವರು, ಬೇರೆ ಎಲ್ಲರೂ ಜಾತ್ಯತೀತವಾಗಿ ಎಲ್ಲರೂ ಸೇರಿ ನಾವು ಇವತ್ತು ಇಫ್ತಿಯಾರ್ ಕೂಟ ಇಟ್ಕೊಂಡಿದ್ದೀವಿ. ಎಲ್ಲ ಸಿರಾ ತಾಲೂಕು ಎಲ್ಲರೂ ಎಲ್ಲ ಲೀಡರ್ಸ್ ಬಂದಿದ್ದಾರೆ. ಆಮೇಲೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ರಂಜಾನ್ ತಿಂಗಳು ಅಂದ್ರೆ ಒಂದು ತಿಂಗಳು ಉಪವಾಸ ಇದ್ದು ಮುಸ್ಲಿಂ ಬಾಂಧವರು ಪ್ರಾರ್ಥನೆ ಮಾಡ್ತಾರೆ. ನಾವು ದೇವ್ರಿಗೆ ಅಲ್ಲಾಗೆ ಆ ದೇವರಿಗೆ ಆ ಭಗವಂತಕ್ಕೆ ಪ್ರಾರ್ಥನೆ ಮಾಡ್ತೇನೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ವಿಶೇಷವಾಗಿ ನಮ್ಮ ಸಿರಾ ತಾಲೂಕು ಜನರಿಗೆ ಎಲ್ಲರೂ ಒಳ್ಳೇದಾಗ್ಲಿ, ನಾವೆಲ್ಲ ಒಗ್ಗಟ್ಟಾಗಿ ಇರ್ಲಿ.
ಒ- ಒಳ್ಳೆ ಬೆಳೆ ಮಳೆ ಒಳ್ಳೆ ಬರಲಿ ಅಂತ ಹೇಳಿ ಫಸ್ಟು ಉಗಾದಿ ಹಬ್ಬದ ಶುಭಾಶಯ ಹೇಳ್ತೀನಿ. ಯಾಕಂದ್ರೆ ಉಗಾದಿ ಫಸ್ಟ್ ಐತೆ, ಅದಕ್ಕೆ ನಾನು ಫಸ್ಟ್ ಉಗಾದಿ ಹಬ್ಬದ ಶುಭಾಶಯ ಹೇಳ್ತಾ ಆಮೇಲೆ ರಂಜಾನ್ ರಂಜಾನ್ ಹಬ್ಬದ ಶುಭಾಶಯ ಹೇಳ್ತೀನಿ. ಎಲ್ಲರಿಗೂ ನಮಸ್ತೆ.